ಅಶೋಕ್ ಮೃತ್ಯುಂಜಯ ಅವರೇ, ನನಗೆ ತುಂಬ ಕಾಂಟ್ರಡಿಕ್ಟರಿ ಅಂತ ಅನಿಸ್ತಿದೆ ಇದು.
ಮಾತಾಡಲಿ, ಮಾತಾಡೋಣ.
ಕೇಂದ್ರ ಮತ್ತು ರಾಜ್ಯಗಳನ್ನು ಕಂಪೇರ್ ಮಾಡಲೇಬೇಕಾದಂಥ ಅನಿವಾರ್ಯತೆ ಕೂಡ ಸಿಕ್ಕಾಕಿಸ್ತಿದೆ ಬಿ.ವಿ. ಗಣೇಶ್ ಅವರ ವಾದ ಸರಣಿ. ಇಲ್ಲಿ ವಿಷಯ ಬರ್ತಿರೋದೇನು ಅಂದರೆ ಡೆವಲಪ್ಮೆಂಟ್ ಅಂತ ಒಂದು ಕಾನ್ಸೆಪ್ಟ್. ಡೆವಲಪ್ಮೆಂಟ್ ಬಗ್ಗೆ ನಾವು ಕೇಂದ್ರದ ಅನೇಕ ಸ್ಟೇಟ್ಮೆಂಟ್ಸ್ ನೋಡ್ತಾ ಇರ್ತೀವಿ. ಎಲ್ಲ ಗ್ರಾಮಗಳಿಗೆ ನಾವು ವಿದ್ಯುತ್ ಕೊಟ್ಬಿಟ್ಟಿದ್ದೀವಿ.
ಕೊಟ್ಟಿದ್ದೀವಿ, ಹೇಳ್ತಲ್ಲ,
ಒಂದು ನಿಮಿಷ ಸರ್, ಪ್ಲೀಸ್ ಪ್ಲೀಸ್ ಇಂಟರಪ್ಟ್ ಮಾಡಬೇಡಿ. ವಿದ್ಯುತ್ ಕೊಟ್ಬಿಟ್ಟಿದ್ದೀವಿ, ಗ್ರಾಮ ಗ್ರಾಮಕ್ಕೂ ನಾವು ನೀರು ಕೊಟ್ಬಿಟ್ಟಿದ್ದೀವಿ, ರಸ್ತೆ ನಮ್ಮಂಥ ರಸ್ತೆನ ಯಾರೂ ಮಾಡಲಿಲ್ಲ ಸರ್.
ಕೊಟ್ಟಿದ್ದೀವಿ, ಮಾಡಿಲ್ಲ.
ಒಂದು ನಿಮಿಷ ಸರ್, ತಾಳ ಹಾಕ್ಬೇಡಿ ಇದಕ್ಕೆ, ನಾನು ಇಲ್ಲಿ ಭಜನೆ ಮಾಡ್ತಿಲ್ಲ sir, I am very serious. ಇಲ್ಲಿ ಈ ವಿಷಯಗಳು ಬಂದಾಗ ಇನ್ನು ಏನೂ ಉಳಿದೇ ಇಲ್ವ ಹಾಗಾದರೆ ಡೆವಲಪ್ಮೆಂಟ್ಗೆ? ಸಿದ್ದರಾಮಯ್ಯನವರು ಎಲ್ಲ ಡೆವಲಪ್ ಆಗಿದೆ ಅಂಥೇಳಿ ನೀರು ಬಂತು, ಕರೆಂಟು ಬಂತು, ರೋಡು ಬಂತು ಅಂತೇಳಿ 1,000 ಜಾಸ್ತಿ ಇಟ್ಟಿರಬಹುದು ಅಲ್ವಾ? ಇಲ್ಲ, ಇದರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದು ಮಾತ್ರ ಸತ್ಯ ಇರೋಕ್ಕೆ ಸಾಧ್ಯ, ಎರಡರಲ್ಲಿ ಒಂದು ಮಾತ್ರ ಸಾಧ್ಯ. ವಿಕೇಂದ್ರೀಕರಣ ನಿಯಮದ ಅಡಿಯಲ್ಲಿ ರಾಜ್ಯಗಳ ಪಾಲಿಗೆ ರಾಜ್ಯ ಕೊಟ್ಟುಬಿಟ್ಟು ರಾಜ್ಯ ಕೆಲಸ ರಾಜ್ಯ ಮಾಡಬೇಕು. ನೀರು ಕೊಡೋದು, ಕರೆಂಟ್ ಕೊಡೋದು, ರೋಡ್ ಕೊಡೋದು, ಮನೆ ಮುಂದೆ ಮೋರಿ ಕ್ಲೀನ್ ಮಾಡೋದು ರಾಜ್ಯದ ಕೆಲಸ. ಇದಕ್ಕೆ ಕೇಂದ್ರ ಸರ್ಕಾರವನ್ನು ಪ್ರಧಾನಮಂತ್ರಿಗಳು ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ವಿಕೇಂದ್ರೀಕರಣದ ಬ್ಯೂಟಿನೇ ಅದು. ಆಯಾ ರಾಜ್ಯಗಳಿಗೆ ಅವರವ್ರ ಪಾಲು ಕೊಟ್ಟುಬಿಟ್ರೆ ಅವರು ಡೆವಲಪ್ ಮಾಡ್ಕೊಳ್ತಾರೆ ಅಂತ ಹೇಳಿ. ಇದು ಒಂದು ವ್ಯಾಧಿ, ಇದು ಕೇಂದ್ರದಿಂದ ಆಯಿತು. ಇದು ಬರೀ narendramodi ಪೀರಿಯಡ್ ನಾನು ಹೇಳ್ತಿಲ್ಲ, ಹಳೆ ಪ್ರಧಾನಮಂತ್ರಿಗಳಲ್ಲೂ ಇದಿತ್ತು. ಮನೆ ಮನೇಲೂ ಗ್ರಾಮ ಗ್ರಾಮದಲ್ಲೂ ನನ್ನ ಫೋಟೋ ಇರಬೇಕು, ನಾನು ನೋಡಬೇಕು, ಜಪಿಸ್ಬೇಕು, ನನ್ನ ಹೆಸರು ಬರಬೇಕು ಅಂತ ಇರೋ ಬರೋ ಯೋಜನೆಗೆಲ್ಲ ತನ್ನ ಹೆಸರಿಟ್ಕೊಳ್ಳುವಂಥ ಒಂದು ವ್ಯಾಧಿ ಅದು. ಇದು ಯಾವಾಗ ಶುರುವಾಯಿತು ಹಾಗೆ ತಲೆಮಾರು ತಲೆಮಾರುಗಳಿಂದ ಅದು ಮುಂದುವರ್ಕೊಂಡು ಬರ್ತಾ ಇದೆ ಅಂದಾಗ ಸರ್ ನಾನು ಏನು ಹೇಳಿದೆ ಸರ್, ನಾನು ಇಂದಿರಾ ಗಾಂಧಿ ಅವ್ರನ್ನೂ ಬಿಟ್ಟಿಲ್ಲ ಈ ವಿಚಾರದಲ್ಲಿ, ನೆಹರು ಅವ್ರನ್ನೂ ಬಿಟ್ಟಿಲ್ಲ, ರಾಜೀವ್ ಗಾಂಧಿ ಅವ್ರನ್ನೂ ಬಿಟ್ಟಿಲ್ಲ, ಅಟಲ್ ಚತುಷ್ಪಥ ಯೋಜನೆಯೂ ನಾನು ಬಿಟ್ಟಿಲ್ಲ.
ಶುರುವಾಗಿದ್ದ ಆವಾಗಿಂದ
ಇದೊಂದು ವ್ಯಾಧಿ, ವಿಕೇಂದ್ರೀಕರಣ ನಿಯಮಕ್ಕೆ ತದ್ವಿರುದ್ಧವಾದಂಥ ಸಿದ್ಧಾಂತ ಇದು. ಜನಪ್ರಿಯ ಸಿದ್ಧಾಂತದ ಹಿಂದೆ ಹೋದಂಥ ಪ್ರತಿಫಲವಾಗಿ ನಾವು ಇದು ನೋಡ್ತಾ ಇದ್ದೀವಿ. ಗ್ರಾಮದ ಕೊಳೆಯಲ್ಲಿ ನೀರು ಬಿಡೋಕ್ಕೆ narendramodi ಅವರು ಬರಬೇಕಾಗಿಲ್ಲ ರೀ ನಮಗೆ. ರಾಜ್ಯ ಇರೋದೇನಕ್ಕೆ, ಗ್ರಾಮ ಪಂಚಾಯತ್ ಇರೋದೇನಕ್ಕೆ, ತಾಲೂಕು ಪಂಚಾಯತ್ ಇರೋದೇನಕ್ಕೆ, ಜಿಲ್ಲಾ ಪಂಚಾಯತ್ ಇರೋದೇನಕ್ಕೆ? ಇಷ್ಟೆಲ್ಲ ನಾವೇ ಮಾಡಿದ್ಮೇಲೆ ಇದೆಲ್ಲ ಸೈಡ್ಗೆ ಇಟ್ಬಿಡ್ತೀವಿ. ನಾನೇ ರೋಡ್ ಮಾಡಿದೆ, ನಾನೇ ನೀರು ಕೊಟ್ಟೆ, ನಾನೇ ಮೋರಿ ಮಾಡಿದೆ, not necessary. ಇದು ನಮ್ಮ ವಾದ. ವಿಕೇಂದ್ರೀಕರಣದ ಬಗ್ಗೆ ನಂಬಿಕೆ ಇಲ್ಲ, ಅದರ ಅವಶ್ಯಕತೆ ಇಲ್ಲ. ಮೋರ್ ಓವರ್ ನಾನು ವಿಕೇಂದ್ರೀಕರಣವನ್ನು ಸಹಿಸ್ತಾ ಇಲ್ಲ ಅನ್ನೋ ಮೆಂಟಾಲಿಟಿ ಮಾತ್ರ ಕೇಂದ್ರೀಕರಣ ವ್ಯವಸ್ಥೆ ಕಡೆಗೆ ಹೋಗಿ ಎಲ್ಲವನ್ನೂ ತಾನೆತ್ಕೊಂಡು ತಂದೇ ನಡಿಬೇಕು ಅನ್ನೋ ಸಿದ್ಧಾಂತದ ಪ್ರತಿಫಲ ಅಲ್ವಾ ಇದು ಅಂತ.
ಖಂಡಿತ. ಇವಾಗ ಫೆಡರಲಿಸಮ್ ಅಂತ ಏನು ಹೇಳ್ತೀವಿ ನಮ್ಮ ಭಾರತ ದೇಶದಲ್ಲಿ, ಒಂದೊಂದು ರಾಜ್ಯದ ಒಂದು ಮುಖ್ಯಮಂತ್ರಿಗಳು ಇರ್ತಾರೆ, ಅವ್ರು ನಡೆಸಬೇಕು ಅಂತ, ಅದ್ರ ವಿರುದ್ಧನೇ ನಡೀತಾ ಇದೆ. ಮುಂಚೆ congress ಅವರು ಮಾಡ್ತಾಯಿದ್ರು, ಸ್ವಲ್ಪ ಮಟ್ಟಕ್ಕೆ ಮಾಡ್ತಾಯಿದ್ರು. ಆದರೆ ಈ ಕಳೆದ 10 ವರ್ಷಗಳಲ್ಲಿ ಫೆಡರಲಿಸಮನ್ನು ಏನು ಮುಗಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರಲ್ಲ, ಅದು ಈ GST ಬಂದಾಗಿಂದ. GST ಬಂದಾಗ ಏನು ಮಾಡಿದ್ರು, ಟ್ಯಾಕ್ಸ್ ಎಲ್ಲ ನಾವು ಕಲೆಕ್ಟ್ ಮಾಡ್ಕೋತೀವಿ, ಒಂದು ಕೌನ್ಸಿಲ್ ಫಾರ್ಮ್ ಮಾಡ್ತೀವಿ, ನೀವು ಡಿಸಿಷನ್ ತೊಗೊಳ್ಳಿ, ಅದ್ರ ತಕ್ಕಂಗೆ ಕೊಡ್ತೀವಿ ಅಂತ.
ಆ ಟ್ಯಾಕ್ಸ್ ಆ GST ಕೌನ್ಸಿಲಲ್ಲೂ ಕೂಡ ಸ್ಟೇಟ್ಗಳು ಮಾತು ಕೇಳೋದಿಲ್ಲ ಇವರು.
ಓಕೆ.
ಪ್ಲಾನಿಂಗ್ ಕಮಿಷನ್ ಹತ್ರ ಅಲಾಟ್ ಮಾಡ್ತಾರೆ, ಪ್ಲಾನಿಂಗ್ ಕಮಿಷನ್ ಸೆಂಟ್ರಲ್ ಕಂಟ್ರೋಲಲ್ಲಿದೆ. ಇಲ್ಲ ಬ್ಯಾಕ್ ಡೋರ್ ಎಂಟ್ರಿ ಅವರು ಎಲ್ಲ ಕಡೆಯಿಂದನೂ ಬ್ಯಾಕ್ ಡೋರ್ ಎಂಟ್ರಿ.
ಓಕೆ.
ಇವಾಗ ಎಲೆಕ್ಷನ್ ಕಮಿಷನರ್ ತಗೊಳ್ಳಿ, ಎಲೆಕ್ಷನ್ ಕಮಿಷನರ್ ಅಪಾಯಿಂಟ್ಮೆಂಟ್ ಏನಿತ್ತು ಮುಂಚೆ? ಒಂದು ಆಪೋಸಿಷನ್ ಪಾರ್ಟಿ ಲೀಡ್ರು, ಒಬ್ಬ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮತ್ತು ಪ್ರಧಾನಮಂತ್ರಿ, ಮೂರು ಜನ ನ್ಯಾಯವಾಗಿ ಎಲೆಕ್ಟ್ ಆಗಲಿ, ಅವ್ರು ನ್ಯಾಯಯುತವಾಗಿ ಎಲೆಕ್ಷನ್ ಮಾಡಲಿ ಅಂತ. ಅಲ್ಲೂ ಇವರು ಪ್ರಜಾಪ್ರಭುತ್ವನ ಕೊಲೆ ಮಾಡಬೇಕು, ಈ ಫೆಡರಲಿಸಮ್ನ ಕೊಲೆ ಮಾಡಬೇಕು ಅಂತ ಏನು ಮಾಡಿದ್ರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನೇ ತೆಗೆದ್ಬಿಟ್ರು ಅಲ್ಲಿಂದ. ಒಂದು ಬಿಲ್ ಪಾಸ್ ಮಾಡು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವಾಗಿಲ್ಲ. ಯಾರು ಚೂಸ್ ಮಾಡ್ತಾರೆ ಎಲೆಕ್ಷನ್ ಕಮಿಷನರು? ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು BJP ಅವರು, ಪ್ರಧಾನಮಂತ್ರಿ BJP ಅವರು. ಅವರಿಬ್ರು ಯಾರು ಡಿಸೈಡ್ ಮಾಡ್ತಾರೆ? ಅಪೋಸಿಷನ್ ಒಬ್ಬೊಂದು ಓಟು ಏನು ಲೆಕ್ಕ, ಉಪಯೋಗ ಇಲ್ಲ. ಅವ್ರು ಯಾರು ಡಿಸಿಷನ್ ತಗೋತಾರೆ ಅದ್ರ ಪ್ರಕಾರ ಎಲೆಕ್ಷನ್ ಆಗುತ್ತೆ. BJP ಅವರು ಯಾರು ತನ್ನ ಮಾತು ಕೇಳ್ತಾರೋ ಅವನ್ನ ತಗೊಂಡು ಎಲೆಕ್ಷನ್ ಕಮಿಷನರ್ ಮಾಡ್ತಾರೆ, ಅವನು BJP ಅವ್ರ ಮಾತು ಕೇಳ್ಕೊಂಡು ಎಲೆಕ್ಷನ್ ಮಾಡ್ತಾನೆ. ಅಲ್ಲಿ ಪ್ರಜಾಪ್ರಭುತ್ವ ಕೊಲೆ ಆಯಿತು. ನಿನ್ನೆ ನೀವು ನೋಡಿರ್ಬೋದು, ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಏನು ಅಬಾಲಿಷ್ ಮಾಡಿದ್ರು ಸುಪ್ರೀಂ ಕೋರ್ಟು, ಇದು ಅಸಂವಿಧಾನಿಕ ಅಂತ ಏನು ಮಾಡಿದಾರೋ ಅದೊಂದು ದೊಡ್ಡ ಎಕ್ಸಾಂಪಲ್.
ಎಸ್, ಹಾಂ, ಕರೆದು
ನನಗೆ ಸುಪ್ರೀಂ ಕೋರ್ಟಿಂದ ಆ ಜಡ್ಜ್ಮೆಂಟ್ ಬಂದಿದೆ, ನನಗೆ ಒಂದು ರೀತಿ ಸರ್ಪ್ರೈಸು. ಕಳೆದ ಒಂದು ವರ್ಷಗಳಿಂದ ಏನಾಗ್ತಾ ಇದೆ ಕೆಲವು ಜಡ್ಜ್ಮೆಂಟ್ಗಳು ನನಗೆ ಸರ್ಪ್ರೈಸಿಂಗ್ ಆಗಿತ್ತು. ಆದರೂ ಖುಷಿ ಪಟ್ಟೆ, ಏನೋ ಒಂದು ಒಳ್ಳೆ ಜಡ್ಜ್ಮೆಂಟ್ ಬಂತಲ್ಲಪ್ಪ ಅಂತ. ಇವಾಗ ಇನ್ನು 15 ದಿನಗಳಲ್ಲಿ SBI ಅವರು ಎಲೆಕ್ಟ್ರಾಲ್ ಬಾಂಡ್ಸು ಯಾರ್ಯಾರು ದುಡ್ಡು BJP ಕೊಟ್ಟಿದ್ದಾರೆ 7,140 ಕೋಟಿ ಅಸೆಟ್, ಅದನ್ನು ಪಬ್ಲಿಷ್ ಮಾಡಬೇಕು. ನಾನು ಇವಾಗಲೂ ಹೇಳ್ತೀನಿ ನೋಡಿ, ಇಲ್ಲೂ ಕೂಡ BJP government ಸುಮ್ಮನಿರೋದಿಲ್ಲ. ಅದನ್ನ ಪಬ್ಲಿಷ್ ಮಾಡದೇ ಇರೋದಕ್ಕೆ ಏನು ಬೇಕಾದರೂ ಮಾಡ್ತಾರೆ.
ಅಸಂಪ್ಷನ್ಸ್ ಬೇಡ ಅಶೋಕ್, ಅಸಂಪ್ಷನ್ಸ್ ಬೇಡ.
ನಾನು ಬರ್ಕೊಡ್ತೀನಿ, 15 ದಿನ ಆದ್ಮೇಲೆ ಇದೇ ಚರ್ಚೆ ಮಾಡೋಣ, 15 ದಿನ ಆದ್ಮೇಲೆ ಇದೇ ಚರ್ಚೆ ಮಾಡೋಣ.
ಅಲ್ಲ, ಅಸಂಪ್ಷನ್ಸ್ ಬೇಡ, ನಾವು ಏನು ನಡೆದಿದೆ ಅದನ್ನು ಮಾತಾಡೋಣ. ಇದು ಬಜೆಟಿಗೆ ಬರ್ತೀನಿ. ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಇನ್ನೂ 2-3 ದಿನ ಬೇಕಾದ್ರೆ ಡಿಬೇಟ್ ಹೇಳೋಣ, ಅದು ಮಾತಾಡೋಣ.